ಶತಶತಮಾನಗಳ ಕನಸು ನನಸಾಗೋಕೆ ಇನ್ನೇನು ಕೆಲವೇ ದಿನಗಳು ಉಳಿದಿದೆ. ayodhya ಯಲ್ಲಿ ಬಾಲರಾಮ ವಿರಾಜಮಾನನಾಗೋ ಅಮೋಘ ಕ್ಷಣಕ್ಕೆ ಇಡೀ ದೇಶ ಕಾತುರತೆಯಿಂದ ಕಾಯ್ತಾ ಇದೆ. ಈಗಾಗ್ಲೇ ಕನ್ನಡದ ಶಿಲ್ಪಿ ಕೆತ್ತಿರೋ ಬಾಲರಾಮನ ಮೂರ್ತಿಯೇ ಪ್ರತಿಷ್ಠಾಪನೆ ಆಗ್ತಾ ಇರೋದು ಕನ್ನಡಿಗರ ಖುಷಿಯನ್ನ ದುಪ್ಪಟ್ಟು ಮಾಡಿದ್ದು. ಇದರ ಬೆನ್ನಲ್ಲೇ ಮತ್ತೊಂದು ಸಂತಸದ ಸುದ್ದಿ ಸಿಕ್ಕಿದೆ. ಹೌದು, ayodhya ಯ rammandir ನಿತ್ಯ ಒಂದಲ್ಲ ಒಂದು ಹೊಸ ವಿಷಯದಿಂದ ಸುದ್ದಿ ಆಗ್ತಾ ಇದೆ. ಬಂಗಾರದ ಬಾಗಿಲುಗಳು, ದೇಶದಲ್ಲೇ ಅತ್ಯಂತ ದೊಡ್ಡ ಗಂಟೆ, 22 ಭಾಷೆಗಳಲ್ಲಿ ಸೂಚನಾ ಫಲಕ ಅಳವಡಿಸುವಂತಹ ಕಾರ್ಯಗಳು ನಡೀತಾ ಇದೆ. ಈ ಎಲ್ಲದರ ಮಧ್ಯೆ ರಾಮನೂರಿನಲ್ಲಿ ಕನ್ನಡದ ಹಾಡಿನ ಕಲರವ ಮೊಳಗೋ ವಿಚಾರ ಕನ್ನಡಿಗರಿಗೆ ಇನ್ನಿಲ್ಲದ ಸಂತೋಷ ತಂದಿದೆ. ayodhya ಯಲ್ಲಿ ಮೊಳಗಲಿದೆ ರಾಮನ ಕನ್ನಡದ ಹಾಡು. ಯಾವುದು ಗೊತ್ತಾ? ಜನವರಿ 22ರಂದು ಪ್ರಾಣ ಪ್ರತಿಷ್ಠಾಪನೆ ಸಮಾರಂಭಕ್ಕೆ ಇಡೀ ದೇಶವೇ ಎದುರು ನೋಡ್ತಾ ಇದೆ. ಈಗ ಕನ್ನಡಿಗರು ಹೆಮ್ಮೆ ಪಡುವಂತಹ ಸಂಗತಿಯೊಂದನ್ನ ayodhya ಯ rammandir ಟ್ರಸ್ಟ್ ಎಕ್ಸ್ ಮೂಲಕ ಮಾಹಿತಿ ನೀಡಿದೆ. ayodhya ಯಲ್ಲಿ ಇನ್ನಷ್ಟು ಬೇಕೆನ್ನ ಹೃದಯಕ್ಕೆ ರಾಮ ಅನ್ನೋ ಹಾಡು ಮೊಳಗಲಿದೆ. ಈ ಮೂಲಕ ayodhya ಯಲ್ಲಿ ಕನ್ನಡದ ಕಂಪು ಪಸರಿಸಲಿದೆ. ayodhya ಯಲ್ಲಿ ಮೊಳಗೋ ಈ ಹಾಡನ್ನ ನೀವು ಒಮ್ಮೆ ಕೇಳಿಬಿಡಿ. ಹೌದು, ಇನ್ನಷ್ಟು ಬೇಕೆನ್ನ ಹೃದಯಕ್ಕೆ ರಾಮ, ನಿನ್ನಷ್ಟು ನೆಮ್ಮದಿಯು ಎಲ್ಲಿಹುದು ರಾಮ. ಈ ಹಾಡು ಕೇಳಿದ್ರೆ ಮನಸ್ಸಲ್ಲಿ ಒಂದು ಶಾಂತಿ, ನೆಮ್ಮದಿಯ ಭಾವ ಮೂಡುತ್ತೆ. ಇದೀಗ ನಮ್ಮ ಕನ್ನಡದ ಹಾಡು ayodhya ಯಲ್ಲಿ ಮೊಳಗಲಿದೆ. ಇದೀಗ ಈ ಹಾಡನ್ನ ಬರೆದಿರುವ ಗೀತರಚನೆಕಾರ GajananaSharma ಫುಲ್ ಸಂತಸ ವ್ಯಕ್ತಪಡಿಸಿದ್ದಾರೆ.
ಆದರೆ ಅದಕ್ಕೆ ಅಭಿನಂದನೆ ಸಲ್ಲಿಸಿ ಅದೊಂದು ತುಂಬ ಒಳ್ಳೆಯ ಹಾಡು ಅನ್ನೋ ರೀತಿ ಬರೆದಿರೋದು, ಆಮೇಲೆ ಅದಕ್ಕೊಂದು ಅವಕಾಶ ಸಿಕ್ಕಿರೋದು, ಅದು ಕನ್ನಡಿಗನಾಗಿ ನನಗೆ ಹೆಮ್ಮೆ. ಮೊದಲನೇದಾಗಿ ಆ ಹಾಡನ್ನು ಬರೆದಿದ್ದು ಒಂದು ಹೆಮ್ಮೆ ಆದರೆ, ಅದಕ್ಕಿಂತಲೂ ಹೆಚ್ಚಿಗೆ ಅದನ್ನು ಹಿಂದಿಗೆ ಟ್ರಾನ್ಸ್ಲೇಟ್ ಮಾಡಿ ಹಾಡಿದ್ರೆ ಅಷ್ಟು ಖುಷಿ ಆಗ್ತಿರ್ಲಿಲ್ಲ. ಅದು ಕನ್ನಡದಲ್ಲೇ ಅದು ಅಲ್ಲಿ ಪ್ಲೇ ಆಗುತ್ತೆ ಅಂತ ಆದರೆ ಅದು ನನಗಿನ್ನೂ ಬಹಳ ಖುಷಿ ಆಯ್ತು. ಅದಕ್ಕಿಂತಲೂ ಹೆಚ್ಚಿಗೆ ಅವ್ರು ಗುರುತಿಸಿದ್ರಲ್ಲ, ಪ್ಲೇ ಆಗೋದು ಎರಡನೇ ವಿಚಾರ. rammandir ಟ್ರಸ್ಟ್ನವರು ಅದನ್ನು ಗುರುತಿಸಿ ಅದಕ್ಕೋಸ್ಕರ ಅಭಿನಂದಿಸಿದ್ರು ಅನ್ನೋದಿದೆಯಲ್ಲ, ಅದು ನಿಜವಾಗಿ ಒಂಥರ ಸಂಭ್ರಮದ ಕ್ಷಣ ಅಂತ.
ಹೌದು, ರಾಮನ ಬಗ್ಗೆ ಹಾಡು ಬರೆದಿದ್ದು ಒಂದು ಹೆಮ್ಮೆ ಆದ್ರೆ ಆ ಹಾಡು ರಾಮನೂರಿನಲ್ಲಿ ಮೊಳಗೋದು ಮತ್ತೊಂದು ಹೆಮ್ಮೆ ಅನ್ನೋದು GajananaSharma ಅವರ ಮನದಾಳ.
ಭಾರತೀಯರಿಗೆ ಅದೊಂದು ರೂಪಕ, ಒಂದು ನಮ್ಮೆಲ್ಲರ ಆದರ್ಶಗಳ ರೂಪಕ ರಾಮ. ವಾಲ್ಮೀಕಿಗಳು ನಾರದರು 18 ಶ್ಲೋಕಗಳಲ್ಲಿ ಹೇಳಿರುವ ರಾಮಾಯಣವನ್ನು ಕಥೆಯನ್ನ 24,000 ಶ್ಲೋಕಗಳು ಬರೆದ್ರು ಅಂತಂದ್ರೆ ನಮ್ಮೆಲ್ಲರ ಆಶೋತ್ತರಗಳನ್ನ, ನಮ್ಮೆಲ್ಲರ ಆದರ್ಶಗಳನ್ನ ರಾಮನ ವ್ಯಕ್ತಿತ್ವದಲ್ಲಿ ಹರಳುಗಟ್ಟಿಸಿದ್ದಾರೆ. ಅಂತ ಒಂದು ವ್ಯಕ್ತಿತ್ವದ ಬಗ್ಗೆ ಬರೆಯುವಾಗ ನಮಗೆ ನಮ್ಮೊಳಗೆ ರಾಮನ ಸ್ಫೂರ್ತಿ ಇರಬೇಕು, ನಮ್ಮ ಮನಸ್ಸಿನಲ್ಲಿ ರಾಮ ತುಂಬಿರಬೇಕು.
ಹೌದು, ಪ್ರತಿಮೆ
ರಾಮಾಯಣದ ಪ್ರತಿ ಪಾತ್ರಗಳು ಒಂದೊಂದು ಆದರ್ಶ.
ಹೌದು.
ಈಗ ಶಬರಿಯನ್ನು ತಗೊಂಡ್ರೆ ತಾಳ್ಮೆಗೆ, ಲಕ್ಷ್ಮಣನ ತಗೊಂಡು ಹೋದ್ರೆ ಸಹೋದರ ಪ್ರೀತಿಗೆ, ಸೀತೆಯನ್ನು ತೆಗೆದುಕೊಂಡ್ರೆ ಒಡನಾಟಕ್ಕೆ, ಅಹಲ್ಯೆಯನ್ನು ತೆಗೆದುಕೊಂಡ್ರೆ ಒಂದು ಭಕ್ತಿಗೆ, ಹೀಗೆ ನಿಮ್ಮ ಪೂರ್ಣ ವಿಭೀಷಣನ ಶರಣು ಭಾವ, ಹನುಮಂತನ ಸೇವೆ, ಈ ಎಲ್ಲ ಮನಸ್ಸಿನಲ್ಲಿ ಈ ಎಲ್ಲ ಭಾವಗಳನ್ನು ತುಂಬಿಕೊಂಡು ನಾನು ಹಾಡನ್ನು ಬರಿತಾ ಹೋದೆ.
GajananaSharmaರು ಈ ಹಾಡನ್ನ ಬರೆಯುವಾಗ ರಾಮನನ್ನೇ ಆರಾಧಿಸಿದ್ರು. ರಾಮನನ್ನೇ ಸ್ಫೂರ್ತಿಯಾಗಿಸಿಕೊಂಡು ಈ ಅಮೋಘ ಗೀತೆಯನ್ನ ಬರೆದಿದ್ರು.
ಜೊತೆಗೆ ಈಗ ರಾಮ ಅಂದ್ರೆ ನಮಗೆಲ್ಲರಿಗೂ ನೆಮ್ಮದಿ.
ಹ್ಮ್.
ರಾಮ ಅನ್ನೋ ಶಬ್ದದಲ್ಲಿ ಒಂದು ನೆಮ್ಮದಿ ಇದೆ.
ಹೌದು.
ಹಾಗಾಗಿ ಅಂತ ನೆಮ್ಮದಿ ಯಾರು ಹೃದಯಕ್ಕೆ ಬೇಡ. ಹಾಗಾಗಿ ಇನ್ನಷ್ಟು ಬೇಕೆನ್ನೋ ಹೃದಯಕ್ಕೆ ರಾಮ ಅಂದ್ರೆ ನೆಮ್ಮದಿ.
ಹ್ಮ್.
ಹಾಗಾಗಿ ನಿನ್ನಷ್ಟು ನೆಮ್ಮದಿಯು ಎಲ್ಲಿ ಹೋದು ರಾಮ. ಹಾಗೆಯೇ ಹೋಗ್ತಾ ಆಮೇಲೆ ನಮ್ಮ ಬದುಕು ಸುಂದರವಾಗಬೇಕು ಅಂತಂದ್ರೆ ನಾವು ಒಳಿತಿ ನಡೆ ಮುನ್ನಡಿಬೇಕು, ಯಾವತ್ತು ಒಳತಿನ ಹಾದಿಯಲ್ಲಿ ಹೋಗ್ಬೇಕು ನಾವು. ಹಾಗೆ ಮತ್ತೆ ಸೆಳೆತಕ್ಕೆ ಸಿಗಬಾರ್ದು. ನಾನು ಈಗ ಬದುಕು ಅಂದ್ರೆ ಇವತ್ತಿನ ಬದುಕು ಎಲ್ಲ ಆಕರ್ಷಣೆಗಳ ಆಗರ. ನಾವು ಹಾಗಂತ ಆಕರ್ಷಣೆಗಳ ಬೆನ್ನತ್ಕೊಂಡು ಹೋಗ್ಬಿಟ್ರೆ ನಮ್ಮ ಬದುಕು ನಮ್ಮ ಗುರಿಯನ್ನ, ನಮ್ಮ ಧ್ಯೇಯವನ್ನ ತಲುಪಲ್ಲ. ಅದನ್ನು ಈಡೇರಿಸ್ಕೋಬೇಕು ಅಂತಂದ್ರೆ ರಾಮಾಯಣದಲ್ಲಿ ಇರುವಂತಹ ಆ ಪಾಠಗಳಿದೆಯಲ್ಲ, ವ್ಯಕ್ತಿತ್ವ ವಿಕಸನಕ್ಕೆ ಬೇಕಾಗಿರುವಂತ ಎಲ್ಲ ಪಾಠಗಳು ರಾಮಾಯಣದಲ್ಲಿದೆ.
GajananaSharma ಅವರು ಹೇಳೋ ಪ್ರಕಾರ ರಾಮನಾಮದಲ್ಲಿ ಒಂದು ನೆಮ್ಮದಿ ಇದೆ. ಹೀಗಾಗಿ ಆ ನೆಮ್ಮದಿಯನ್ನ ಹೃದಯಕ್ಕೆ ಬೇಡ ಅನ್ನೋರ್ ಯಾರು? ಹೀಗಾಗಿಯೇ ಇಲ್ಲಿ ಇನ್ನಷ್ಟು ಹೃದಯಕ್ಕೆ ಬೇಕೆನ್ನ ರಾಮ ಅಂತ ಸಾಲು ಬರ್ದಿರೋದು. ಒಟ್ನಲ್ಲಿ ಕನ್ನಡದ ಹಾಡೊಂದು ರಾಮನೂರಿನಲ್ಲಿ ಮೊಳಗ್ತಾ ಇರೋದು ಕನ್ನಡಿಗರಲ್ಲೂ ಖುಷಿ ಪಡೋ ಸಂಗತಿಯಾಗಿದೆ. ಇತ್ತ ಹಾಡು ಬರೆದಿರೋ ಗೀತರಚನೆಕಾರರಿಗೂ ಈ ವಿಚಾರ ಅವರ ಸಂತಸವನ್ನ ದುಪ್ಪಟ್ಟು ಮಾಡಿದೆ.